ಈ ಮಿಲೆಟ್ಸ್ ಅಂದ್ರೆ ಸಿರಿಧಾನ್ಯಗಳನ್ನ ಉಪಯೋಗಿಸೋದು ಆರೋಗ್ಯಕ್ಕೆ ಒಳ್ಳೇದಾ? ಯಾಕಂದ್ರೆ ಅನೇಕ ವಿಡಿಯೋಗಳಿರ್ತವೆ, ಸಿರಿಧಾನ್ಯ ತಿನ್ನಿ, ಅನ್ನ ತಿನ್ಬೇಡಿ, ಗೋಧಿ ತಿನ್ಬೇಡಿ, ಸಿರಿಧಾನ್ಯಗಳನ್ನ ತಿನ್ನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೇದು, ಯಾವುದೂ ಕಾಯಿಲೆ ಬರಲ್ಲ, ಹಾಗೆ ಹೇಗೆ ಅಂತಕ್ಕಂಥ ಅನೇಕ ವಿಡಿಯೋಗಳಿದಾವೆ. ಜೊತೆಗೆ ಸಿರಿಧಾನ್ಯನ ತಿನ್ಬೇಕನ್ನೋದು ಒಂದು ಪ್ರಶ್ನೆ ಆದ್ರೆ, ಜೊತೆಗೆ ಯಾವ ರೀತಿ ಉಪಯೋಗಿಸ್ಬೇಕು ಅನ್ನತಕ್ಕಂಥ ಒಂದು ಪ್ರಶ್ನೆ ಕೂಡ ಜನರಲ್ಲಿದೆ. ಈ ಸಿರಿಧಾನ್ಯದಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಕಾರ್ಬೋಹೈಡ್ರೇಟ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಫೈಬರ್ ಇದೆ ಹಾಗೂ ವಿಟಮಿನ್ಸ್ ಮತ್ತು ಮಿನರಲ್ಸ್ ಕೂಡ ಇರುತ್ತೆ. ಕಾರ್ಬೋಹೈಡ್ರೇಟ್ಗೆ ಅಂತ ನೋಡೋದು ಬಂದ್ರೆ 65ರಿಂದ 75% ಅಷ್ಟು ಕಾರ್ಬೋಹೈಡ್ರೇಟ್, ಅಂದ್ರೆ ಅತಿ ಹೆಚ್ಚಾದ ಕಾರ್ಬೋಹೈಡ್ರೇಟ್, ಬಟ್ ಸ್ಟಾರ್ಚ್ ಫಾರ್ಮ್ನಲ್ಲಿ ಇರ್ತದೆ. ಅಂದ್ರೆ ಕಾಂಪ್ಲಿಕೇಟೆಡ್ ಆಗಿರ್ತಕ್ಕಂಥ, ಹಾರ್ಡ್ ಆಗಿರ್ತಕ್ಕಂಥ ಒಂದು ಕಾರ್ಬೋಹೈಡ್ರೇಟ್ ಅಂದ್ರೆ ಸ್ಟಾರ್ಚ್ ಆಗಿರ್ತಿದ್ದು. ಇನ್ನು 10ರಿಂದ 15% ಅಷ್ಟು ಫೈಬರ್ ಅಂಶ ಇರುತ್ತೆ ಹಾಗೂ ಸ್ವಲ್ಪ ಪ್ರಮಾಣದಲ್ಲಿ ಪ್ರೋಟೀನ್ಸ್ ಮತ್ತೆ ವಿಟಮಿನ್ಸ್ ಹಾಗೂ ಮಿನರಲ್ಸ್ ಕೂಡ ಇರುತ್ತೆ. ಸರಿ, ಹೇಗೆ ಯೂಸ್ ಮಾಡಬೇಕು ಅಂತ ಇವ್ರು ಏನ್ ಹೇಳ್ತಾರೆ ಅಂದ್ರೆ, ಫಸ್ಟ್ ನೆನೆ ಹಾಕಿಬಿಡಿ, ಇದನ್ನ ಸಿರಿಧಾನ್ಯಗಳನ್ನ ನೆನೆ ಹಾಕ್ಬಿಡ್ಬೇಕು, ನೆನೆ ಹಾಕಿ ನಂತರ ಚೆನ್ನಾಗಿ ಬೇಯಿಸ್ಕೊಂಡು ತಿನ್ಬೇಕು ಅಂತ ಹೇಳ್ತಾರೆ. ಬಟ್ ಆದ್ರೆ ಸಮಸ್ಯೆ ಏನಿದೆ ಅಂತಂದ್ರೆ, ಈ ಸಿರಿಧಾನ್ಯಗಳಲ್ಲಿ ಎಷ್ಟು ಹಾರ್ಡ್ ಇರುತ್ತೆ, ಇದರಲ್ಲಿರ್ತಕ್ಕಂಥ ಒಂದು ಸ್ಟಾರ್ಚ್ ಆಗ್ಲಿ, ಇದರಲ್ಲಿರ್ತಕ್ಕಂಥ ಪ್ರೋಟೀನ್ ಮತ್ತೆ ಫೈಬರ್ ಎಷ್ಟು ಹಾರ್ಡ್ ಇರುತ್ತೆ ಅಂತಂದ್ರೆ, ನೀವು ಬೇಯಿಸಿದ್ರು ಕೂಡ ಇದು ಡೈಜೆಸ್ಟ್ ಆಗಲ್ಲ. ನೀವು ಚೆನ್ನಾಗಿ ಬೇಯಿಸ್ಕೊಂಡು ತಿಂತೀರಾ, ಆದ್ರೂ ಕೂಡ ಡೈಜೆಸ್ಟ್ ಆಗಲ್ಲ. ಯಾವಾಗ ಈ ಒಂದು ಫುಡ್ ಡೈಜೆಸ್ಟ್ ಆಗಲ್ವೋ ಅದು ನಮ್ಮ ಹೊಟ್ಟೆ ಕರುಳಲ್ಲಿ ನಿಂತಿದ್ದಾಗ ಏನಾಗುತ್ತೆ, ಡಿಕಾಂಪೋಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಡಿಕಾಂಪೋಸ್ ಆಗ್ಬಿಟ್ಟು ಟಾಕ್ಸಿನ್ಸ್ ಉತ್ಪತ್ತಿ ಆಗುತ್ತೆ. ಹಾಗಾಗಿ ಟೋಟಲಿ ನೋಡೋದಾದ್ರೆ ಇದು ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ. ಇದು ಶುಗರ್ ಅನ್ನು ಕಡಿಮೆ ಮಾಡುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ ನಾನು. ನೀವು ಅನ್ನ ಮತ್ತೆ ಈ ಚಪಾತಿಯನ್ನ ಸ್ಟಾಪ್ ಮಾಡಿಬಿಟ್ಟು ಬರೇ ಸಿರಿಧಾನ್ಯಗಳನ್ನ ತಿಂದ ಪಕ್ಷದಲ್ಲಿ ಶುಗರ್ ಲೆವೆಲ್ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಈ ಒಂದು ಸ್ಟಾರ್ಚ್ ತುಂಬಾ ಹಾರ್ಡ್ ಇರೋದ್ರಿಂದ ಅಬ್ಸಾರ್ಪ್ಷನ್ ಆಗಲ್ಲ. ಬಟ್ ಅಬ್ಸಾರ್ಪ್ಷನ್ ಆಗಲ್ಲ, ಅದ್ರ ಜೊತೆಗೆ ಏನಾಗುತ್ತೆ, ಡಿಕಂಪೋಸ್ ಆಗೋದ್ರಿಂದ ನಿಮಗೆ ತೊಂದರೆ ಆಗ್ತಕ್ಕಂಥ, ಆರೋಗ್ಯದಲ್ಲಿ ಏರ್ಪೇರ್ ಆಗ್ತಕ್ಕಂಥದ್ದು. ನೋಡಿ, ಸಾಮಾನ್ಯವಾಗಿ ಗೊತ್ತಿರಬೇಕು ನಿಮಗೆ, ಮಿಲೆಟ್ಸ್ ತಿಂದ್ರೆ ಜೀರ್ಣ ಆಗ್ಲಿಲ್ಲ, ಹೊಟ್ಟೆ ಉಬ್ಬರ್ಸ್ಕೊಂಡಂಗಾಯ್ತು ಅಂತ ಅನ್ನೋ ಸಮಸ್ಯೆಗಳು ಅತಿ ಹೆಚ್ಚಾಗಿರ್ತತೆ. ಟೋಟಲಿ ಹೇಳ್ಬೇಕಂದ್ರೆ ಹೆಲ್ತಿ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಆದರೆ ಈ ಒಂದು ಅನ್ನ ಮತ್ತೆ ಒಂದು ಗೋಧಿ ಅಂದ್ರೆ ಮೈದಾವನ್ನ ಕಂಪೇರ್ ಮಾಡಿದಾಗ ಅವೆರಡಕ್ಕಿಂತ ಬೆಟರ್. ಯಾಕಂದ್ರೆ ಇದರಲ್ಲಿ ಫೈಬರ್ ಅಂಶ ಇರೋದ್ರಿಂದ ಅನ್ನ ಮತ್ತೆ ಚಪಾತಿಗಿಂತ ಬೆಟರ್ ಹೊರತು, but it is not healthy. ಇದು ಬೆಸ್ಟ್ ಫುಡ್ ಅಂತ ಹೇಳಲಿಕ್ಕಾಗಲ್ಲ, ಇದು ಅನ್ನಕ್ಕಿಂತ ಸ್ವಲ್ಪ ಬೆಟರ್ ಅಂತ ಮಾತ್ರ ಹೇಳ್ಬೋದು. ಅದಕ್ಕಿಂತ ಬೆಸ್ಟ್ ಅಂದ್ರೆ ಯಾವ ರೀತಿ ಇದನ್ನು ಯೂಸ್ ಮಾಡ್ಬೇಕು ಅನ್ನೋದು ತಿಳ್ಕೊಬೇಕು. ನೋಡಿ, ಇದು ಡೈಜೆಸ್ಟ್ ಆಗಲ್ಲ, ಹಾಗಾಗಿ ಡಿಕಂಪೋಸ್ ಆಗುತ್ತೆ ಅಂತ ಹೇಳಿದೆ. ಬಟ್ ಇದನ್ನ ಡೈಜೆಸ್ಟ್ ಆಗಾಗ ಹೇಗೆ ಮಾಡ್ಬೇಕು ಅಂತಂದ್ರೆ, ಇದನ್ನ ಪೌಡರ್ ಮಾಡ್ಕೊಂಬಿಡಿ. ಸಿರಿಧಾನ್ಯಗಳನ್ನ ಪೌಡರ್ ಮಾಡಿಕೊಂಡು, ಪೌಡರ್ ಆಗಿರ್ತಕ್ಕಂಥ ಸಿರಿಧಾನ್ಯವನ್ನ ಚೆನ್ನಾಗಿ ಬೇಯಿಸ್ಕೊಂಡು ಉಪಯೋಗಿಸಿದ್ರೆ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ, ಅಬ್ಸಾರ್ಪ್ಷನ್ ಕೂಡ ಚೆನ್ನಾಗಾಗುತ್ತೆ. ಸಿರಿಧಾನ್ಯನ ತಿನ್ನಬೇಡಿ ಅಂತ ಹೇಳ್ತಿಲ್ಲ, ಬಟ್ ಆದ್ರೆ ಸಿರಿಧಾನ್ಯದ ಪ್ರಮಾಣವನ್ನ ಕಡಿಮೆ ಮಾಡಿ, ಒಂದು ಕಡಿಮೆ ಮಾಡಬೇಕು, ಎರಡನೇದಾಗಿ ಯೂಸ್ ಮಾಡಬೇಕು, ಅದನ್ನ ಪೌಡರ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಡು ತಿನ್ಬೇಕು. ಅದ್ರ ಜೊತೆ ಜೊತೆಯಲ್ಲಿ ನೀರನ್ನ ಜಾಸ್ತಿ ಉಪಯೋಗಿಸ್ಬೇಕು. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.